ಕನ್ನಡ, ತಮಿಳು, ತೆಲುಗು, ಹಿಂದಿ ಸೇರಿದಂತೆ ಪಂಚಭಾಷಾ ನಟಿಯಾಗಿ ಗುರುತಿಸಿಕೊಂಡವರು ಸೌಂದರ್ಯ ಅವರು. ಸೌಂದರ್ಯ ಅವರು 1972ರಲ್ಲಿ ಜನಿಸಿದರು. ಕನ್ನಡ ಸೇರಿದಂತೆ ಅನೇಕ ಭಾಷೆಯ ದಿಗ್ಗಜರ ಜೊತೆ ನಟನೆ ಮಾಡಿದ್ದಾರೆ, ನಾಯಕಿಯಾಗಿ ನಟಿಸಿದ್ದಾರೆ, ನಿರ್ಮಾಪಕಿಯಾಗಿ ಗುರುತಿಸಿದ್ದಾರೆ. ಇವರು ನಟಿಸಿ ನಿರ್ಮಾಣ ಮಾಡಿದ ಚಿತ್ರ ದ್ವೀಪಕ್ಕೆ ಸ್ವರ್ಣಕಮಲ ಪ್ರಶಸ್ತಿ ಸಿಕ್ಕಿದೆ. ಈ ಚಿತ್ರವನ್ನು ಗಿರೀಶ್ ಕಾಸರವಳ್ಳಿಯವರು ನಿರ್ದೇಶನ ಮಾಡಿದರು. ಸೌಂದರ್ಯ ಅವರು 1992ರಲ್ಲಿ ಹಂಸಲೇಖ ನಿರ್ಮಾಣ ಮತ್ತು ನಿರ್ದೇಶನ ಮಾಡಿದ ಗಂಧರ್ವ ಸಿನಿಮಾದ ಮೂಲಕ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದರು. ಅದೇ ವರ್ಷದಲ್ಲಿ ಸುಮಾರು 4 ಚಿತ್ರಗಳು ಬೇರೆ ಭಾಷೆಗಳಲ್ಲಿ ಕೂಡ ನಟನೆ ಮಾಡಿದರು. ಇವರು ಸುಮಾರು 140 ಚಿತ್ರಗಳನ್ನು ಮಾಡಿದ್ದಾರೆ, ನಟಿಸಿದ್ದಾರೆ. ಸೌಂದರ್ಯ ಅವರು ಕನ್ನಡದಲ್ಲಿ ರವಿಚಂದ್ರನ್ ಜೊತೆ ಸಿಪಾಯಿ, ಹಾಗೆ ನಾನು ನನ್ನ ಹೆಂಡ್ತಿರು, ಹಾಗೆ ವಿಷ್ಣುವರ್ಧನ್ ಜೊತೆ ಆಪ್ತಮಿತ್ರ, ಹೀಗೆ ಅನೇಕ ಚಿತ್ರಗಳಲ್ಲಿ ನಟಿಸಿದ್ದಾರೆ. ದೋಣಿ ಸಾಗಲಿ ಚಿತ್ರಕ್ಕೆ ಕರ್ನಾಟಕ ಕೊಡುವ ರಾಜ್ಯ ಪ್ರಶಸ್ತಿಯನ್ನು ಕೂಡ ಇವರು ಪಡೆದುಕೊಂಡಿದ್ದಾರೆ. ಇವರು ನಟಿಸಿದ ಚಿತ್ರಗಳಲ್ಲಿ 80 ಚಿತ್ರ ತೆಲುಗಿನಲ್ಲೇ ನಟಿಸಿದ್ದಾರೆ. ಹಾಗೆ ಇವರು ಅಮಿತಾಬ್ ಬಚ್ಚನ್ ಜೊತೆ, ಹಾಗೆ ರಜನಿಕಾಂತ್ ಜೊತೆ, ವಿಕ್ಟರಿ ವೆಂಕಟೇಶ್ ಜೊತೆ, ಹಾಗೆ ದೊಡ್ಡ ದೊಡ್ಡ ದಿಗ್ಗಜರ ಜೊತೆ ಕೂಡ ಇವರು ತೆರೆ ಹಂಚಿಕೊಂಡಿದ್ದಾರೆ. ಹಾಗೆ ಉತ್ತಮ ನಟನೆಯನ್ನು ಕೂಡ ಮಾಡಿದ್ದಾರೆ. ನಟಿ ಸೌಂದರ್ಯ ಅವರು ರಾಜಕಾರಣಕ್ಕೆ ಬರುವ ಆಸೆ ಇದ್ದರಿಂದ 2004ರಲ್ಲಿ BJP ಪರ ಪ್ರಚಾರಕ್ಕೆ ತೆರಳಿದಾಗ ವಿಮಾನ ಅಪಘಾತದಲ್ಲಿ ಏಪ್ರಿಲ್ 17, 2004ರಂದು ತೀರಿಕೊಂಡರು. ಈಗ ಅವರು ನಟಿಸಿದ ಚಿತ್ರಗಳು ಮಾತ್ರ ನಮ್ಮೊಂದಿಗೆ ಇವೆ. ಅವರು ನಟಿಸಿದ ಒಂದೊಂದು ಚಿತ್ರಗಳು ಕೂಡ ನೆನಪಿನಲ್ಲಿ ಉಳಿಯುವಂಥದ್ದು. ಆಪ್ತಮಿತ್ರ ಅವರ ನಟನೆಯನ್ನು ಜನ ಮರೆಯುವ ಹಾಗೆ ಇಲ್ಲ. ಅವರ ಆ ನಟನೆ ಇಂದಿಗೂ ನೆನಪು ಮಾಡಿಕೊಳ್ಳುತ್ತಿದೆ.